ಅನಿಲ್ ಹಗ್ಗದಲ್ಲಿ ಸಿಕ್ಕಿಹಾಕಿಕೊಂಡು ಕೆಳಗೆ ಬಿದ್ದು ತಲೆ ನೆಲಕ್ಕೆ ಅಪ್ಪಳಿಸಿತು. ಇಂತಹ ಪರಿಸ್ಥಿತಿಯಲ್ಲಿ ಏನು ಮಾಡಬೇಕು? ಇಂದಿನ ವಿಷಯ ಪ್ರಥಮ ಚಿಕಿತ್ಸೆ ತಲೆಗೆ ಪೆಟ್ಟಾದಾಗ. First aid head injury. ತಲೆಗೆ ಪೆಟ್ಟಾದಾಗ ಪರಿಸ್ಥಿತಿಯ ತೀವ್ರತೆಯನ್ನು ಅರ್ಥ ಮಾಡಿಕೊಳ್ಳುವುದು ಮತ್ತು ಅದಕ್ಕೆ ಅನುಗುಣವಾಗಿ ಪ್ರಥಮ ಚಿಕಿತ್ಸೆ ನೀಡುವುದು ಬಹಳ ಮುಖ್ಯ. ಪರಿಸ್ಥಿತಿ ಒಂದು, ಬಾಹ್ಯವಾಗಿ ಸಣ್ಣ ಗಾಯ, ತಲೆಯ ಮೇಲೆ ಊತ ಅಥವಾ ಸಣ್ಣ ಗಾಯ. ಪರಿಸ್ಥಿತಿ ಎರಡು, ಮೆದುಳಿಗೆ ಆಂತರಿಕ ಪೆಟ್ಟು ಅಂದರೆ ಆಘಾತ. ಇದರಲ್ಲಿ ಮೆದುಳು ಸ್ವಲ್ಪ ಸಮಯದವರೆಗೆ ಸಾಮಾನ್ಯವಾಗಿ ಕಾರ್ಯನಿರ್ವಹಿಸಲು ಸಾಧ್ಯವಾಗುವುದಿಲ್ಲ. ಪರಿಸ್ಥಿತಿ ಮೂರು, ತುಂಬಾ ಗಂಭೀರವಾದ ಗಾಯ, ಉದಾಹರಣೆಗೆ ತಲೆಬುರುಡೆ ಮುರಿತ ಅಥವಾ ಮಿದುಳಿಗೆ ಹಾನಿ. ಅಂತಹ ಪರಿಸ್ಥಿತಿಯಲ್ಲಿ ಸಾವು ಕೂಡ ಸಂಭವಿಸಬಹುದು. ಪ್ರಥಮ ಚಿಕಿತ್ಸಾ ನಿಯಮಗಳ ಪ್ರಕಾರ ಮೊದಲು ಚೆಕ್ ಮಾಡಿ, ಪರಿಸ್ಥಿತಿಯನ್ನು ನಿರ್ಣಯಿಸಿ, ಭಯಪಡಬೇಡಿ ಮತ್ತು ಪೂರ್ಣವಾಗಿ ಪರಿಶೀಲಿಸಿ. ಪರಿಸ್ಥಿತಿ ಒಂದು, ಸಣ್ಣ ಬಾಹ್ಯ ಗಾಯ. ಒಂದು ವೇಳೆ ಊತ ಕಾಣಿಸಿಕೊಳ್ಳಲು ಪ್ರಾರಂಭಿಸಿದರೆ ಅಥವಾ ಮೂಗೇಟುಗಳು ಕಪ್ಪು ಅಥವಾ ಕೆಂಪು ಬಣ್ಣ ಕಾಣಿಸಿಕೊಂಡರೆ ಐಸ್ ಕ್ಯೂಬ್ ಅಂದರೆ ಮಂಜುಗಡ್ಡೆಯನ್ನು ಬಟ್ಟೆಯಲ್ಲಿ ಸುತ್ತಿ ಹದಿನೈದು ನಿಮಿಷಗಳ ಕಾಲ ಕೋಲ್ಡ್ ಕಂಪ್ರೆಸ್ ಕೊಡಿ. ಐಸ್ ಅನ್ನು ಎಂದಿಗೂ ನೇರವಾಗಿ ಹಾಗೆಯೇ ಇಡಬಾರದು. ಸಣ್ಣ ಗಾಯ ಮತ್ತು ಸ್ವಲ್ಪ ರಕ್ತಸ್ರಾವವಾಗುತ್ತಿದ್ದರೆ ಒತ್ತಿ ಹಿಡಿದು ಅದನ್ನು ನಿಲ್ಲಿಸಿ. ಮುಂದಿನ ಕೆಲವು ಗಂಟೆಗಳ ಕಾಲ ಆ ವ್ಯಕ್ತಿಯ ಮೇಲೆ ನಿಗಾ ಇರಿಸಿ. ಏನಾದರೂ ಅಸಾಮಾನ್ಯವೆಂದು ಕಂಡುಬಂದರೆ ಅವರನ್ನು ವೈದ್ಯರ ಬಳಿಗೆ ಕರೆದೊಯ್ಯಿರಿ. ನೆನಪಿಡಿ, ಕೆಲವೊಮ್ಮೆ ಲಕ್ಷಣಗಳು ನಂತರ ಕಾಣಿಸಿಕೊಳ್ಳಬಹುದು. ಪರಿಸ್ಥಿತಿ ಎರಡು, ಮೆದುಳಿಗೆ ಆಂತರಿಕ ಪೆಟ್ಟು, ಆಘಾತ, ಕನ್ಕಷನ್. ಇದರ ಲಕ್ಷಣಗಳನ್ನು ತಿಳಿದುಕೊಳ್ಳಿ. ಜ್ಞಾಪಕ ಶಕ್ತಿ ಕಳೆದುಕೊಳ್ಳುವುದು ಅಥವಾ ಗೊಂದಲವಾಗುವುದು, ವಾಂತಿ, ಮಸುಕಾದ ದೃಷ್ಟಿ ಅಥವಾ ಎರಡೆರಡು ಕಾಣುವುದು, ತೀವ್ರ ತಲೆನೋವು ಅಥವಾ ತೀವ್ರ ತಲೆ ತಿರುಗುವಿಕೆ, ಏಕಾಏಕಿ ರೋಗಗ್ರಸ್ತರಾಗುವುದು ಅಥವಾ ಮೂರ್ಛೆ ಹೋಗುವುದು ಕೂಡ ಮೆದುಳಿಗೆ ಆಗುವ ಆಘಾತದ ಲಕ್ಷಣವಾಗಿದೆ. ಗಾಯಾಳು ಅಥವಾ ರೋಗಿಯನ್ನು ಶಾಂತಗೊಳಿಸಿ ಮತ್ತು ಸಾಧ್ಯವಾದಷ್ಟು ಬೇಗ ವೈದ್ಯರ ಬಳಿಗೆ ಕರೆದೊಯ್ಯಿರಿ. ಮೂರನೇ ಪರಿಸ್ಥಿತಿ ಅಂದರೆ ತುಂಬಾ ಗಂಭೀರವಾದ ಗಾಯ, ತುಂಬಾ ದೊಡ್ಡ ಗಾಯ ಮತ್ತು ಒತ್ತಿ ಹಿಡಿದರೂ ರಕ್ತಸ್ರಾವ ನಿಲ್ಲದಿರುವುದು,
खादर से प्लीज़ इमरजेंसी एम्बुलेंस भेज दीजिए, चोट आई है सिर पे।
ಮೂಗು ಅಥವಾ ಕಿವಿಗಳಿಂದ ಯಾವುದೇ ರೀತಿಯ ಸೋರಿಕೆ ಇದ್ದರೆ, ತೋಳು ಅಥವಾ ಕಾಲಿನ ಪಾರ್ಶ್ವವಾಯು, ತಲೆ ಬುರುಡೆ ಮುರಿತ ಅಪಾಯ ಕಂಡುಬಂದರೆ, ಈ ಎಲ್ಲಾ ಲಕ್ಷಣಗಳು ತುಂಬಾ ಗಂಭೀರವಾದುದು ಮತ್ತು ಮಿದುಳಿಗೆ ಹಾನಿಯುಂಟಾಗುತ್ತದೆ. ತಕ್ಷಣ ಆಂಬ್ಯುಲೆನ್ಸ್ಗೆ ಕರೆ ಮಾಡಿ.
हाँ, से प्लीज़ इमरजेंसी एंबुलेंस भेज दीजिए, चोट आई है सिर पे।
ತೀವ್ರತೆಯ ಸ್ಪಷ್ಟ ವಿವರಣೆಯನ್ನು ನೀಡಿ. ಗಾಯಾಳುವನ್ನು ದೊಡ್ಡ ಆಸ್ಪತ್ರೆಗೆ ಮಾತ್ರ ಕರೆದೊಯ್ಯಿರಿ. ಆಂಬ್ಯುಲೆನ್ಸ್ಗಾಗಿ ಕಾಯುತ್ತಿರುವಾಗ ವ್ಯಕ್ತಿಯ ಉಸಿರಾಟ ಮತ್ತು ನಾಡಿ ಮಿಡಿತವನ್ನು ಗಮನಿಸುತ್ತಿರಿ. ಉಸಿರಾಟ ಅಥವಾ ನಾಡಿ ಮಿಡಿತ ಇಲ್ಲದಿದ್ದರೆ ತಕ್ಷಣವೇ ಸಿಪಿಆರ್ ಪ್ರಾರಂಭಿಸಿ. ಸಿಪಿಆರ್ ನೀಡಲು ಎದೆಯ ಮಧ್ಯದಲ್ಲಿ ಈ ರೀತಿಯಾಗಿ ನಿಮ್ಮ ಅಂಗೈಗಳನ್ನು ಇರಿಸಿ ನಿಧಾನವಾಗಿ ಕೆಳಕ್ಕೆ ಒತ್ತಿ. ದೇಹದಲ್ಲಿ ರಕ್ತ ಸಂಚಾರ ಸುಗಮವಾಗಿರುವ ಹಾಗೆ ನೋಡಿಕೊಳ್ಳುವುದು ನಿಮ್ಮ ಗುರಿಯಾಗಿದೆ. ಹೆಚ್ಚು ರಕ್ತಸ್ರಾವವಾಗುತ್ತಿದ್ದರೆ ಗಾಯದ ಮೇಲೆ ಸ್ವಚ್ಛವಾದ ಬಟ್ಟೆಯಿಂದ ಒತ್ತಿ ಹಿಡಿಯಿರಿ. ಬಟ್ಟೆ ರಕ್ತದಿಂದ ತೊಯ್ದಿದ್ದರೂ ಅದನ್ನು ತೆಗೆಯಬೇಡಿ. ಬದಲಾಗಿ ಅದರ ಮೇಲೆ ಇನ್ನೊಂದು ಬಟ್ಟೆಯನ್ನು ಇಟ್ಟು ಒತ್ತಿ ಹಿಡಿದುಕೊಳ್ಳಿ. ಮೂಳೆ ಮುರಿದಿದ್ದರೆ ಗಾಯದ ಮೇಲೆ ಒತ್ತಡ ಹೇರಬೇಡಿ. ಗಾಯವನ್ನು ಗಾಜ್ ಅಥವಾ ಸ್ವಚ್ಛವಾದ ಬಟ್ಟೆಯಿಂದ ಮುಚ್ಚಿ. ಗಾಯವನ್ನು ಸ್ವಚ್ಛಗೊಳಿಸಲು ಅಥವಾ ತೊಳೆಯಲು ಸಹ ಪ್ರಯತ್ನಿಸಬೇಡಿ, ಅದು ಅಪಾಯಕಾರಿಯಾಗಬಹುದು. ಗಾಯದಲ್ಲಿ ಏನಾದರೂ ಸಿಕ್ಕಿಕೊಂಡಿದ್ದರೆ ಅದನ್ನು ತೆಗೆಯಲು ಪ್ರಯತ್ನಿಸಬೇಡಿ. ಗಂಭೀರ ಸ್ಥಿತಿಯಲ್ಲಿ ಪೀಡಿತ ವ್ಯಕ್ತಿಯನ್ನು ಅಲುಗಾಡಿಸಬೇಡಿ. ನಿಮ್ಮ ಸುರಕ್ಷತೆ ನಿಮ್ಮ ಕೈಯಲ್ಲಿದೆ. ಯಾವಾಗಲೂ ಸುರಕ್ಷತಾ ನಿಯಮಗಳನ್ನು ಅನುಸರಿಸಿ. ಕಾರಿನಲ್ಲಿದ್ದರೆ ಸೀಟ್ ಬೆಲ್ಟ್ ಧರಿಸಿ. ದ್ವಿಚಕ್ರ ವಾಹನ ಸವಾರಿ ಮಾಡುವಾಗ ಯಾವಾಗಲೂ ಹೆಲ್ಮೆಟ್ ಧರಿಸಿ. ಪ್ರಥಮ ಚಿಕಿತ್ಸೆ ಕಲಿಯಿರಿ, ಎಚ್ಚರವಾಗಿರಿ.